ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಮನೆ ಮನೆ ದಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದಡೆ ನಾನೆತ್ತಿಕೊಂಬುದಕ್ಕೆ ಮುನ್ನವೇ ಶುನಿ ಎತ್ತಿಕೊಂಬಂತೆ ಮಾಡ ಚನ್ನಮಲ್ಲಿಕಾರ್ಜುನಯ್ಯ. ಅಕ್ಕ ಮಹಾದೇವಿ ಸ್ತ್ರೀಕುಲದ ಮೇರು ವ್ಯಕ್ತಿತ್ವದ ಅಪರೂಪದ ಮಹಿಳೆ. ವಯಸ್ಸು ಕಿರಿಯದಾಗಿದ್ದರೂ ಅನುಭವ ಹಿರಿಯದು. ಕಿರಿಯ ವಯಸ್ಸಿನಲ್ಲಿ ಅಕ್ಕ ಸಾಧಿಸಿದಂಥ ಸಾಧನೆ ಎಂಥವರನ್ನು ಬೆರಗುಗೊಳಿಸುವಂಥದ್ದು. ಅವಳದು ಒಂದೇ ಗುರಿ, ತನ್ನ ಆಧ್ಯಾತ್ಮಿಕ ಪತಿ ಚನ್ನಮಲ್ಲಿಕಾರ್ಜುನನನ್ನ ಕೂಡಿ ಕುಲ ಅಳಿಯಬೇಕು ಅನ್ನುವಂಥದ್ದು. ಲೌಕಿಕ ವಿಷಯ ವಾಸನೆಗಳಿಂದ ಮುಕ್ತವಾದ ವೀರ ವಿರಾಗಿಣಿ ಅಕ್ಕ. ಅವಳ ಆಧ್ಯಾತ್ಮಿಕ ಸಾಧನೆಯನ್ನು ಕಂಡಂಥ ಪ್ರಭುದೇವರಂಥವರೇ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಅಂತ ಹೇಳ್ತಾರೆ. ಜ್ಞಾನಿ ಚನ್ನಬಸವಣ್ಣವರು ಅಜಕೋಟಿ ಕಲ್ಪ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದವರೆಲ್ಲರೂ ಹಿರಿಯರೇ, ಹೀಗೆ ಹೇಳೋ ಮೂಲಕ ಅನುವ ನರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗೆ ಆಯಿತು ಅಂತ ಹೇಳಿದ್ದಾರೆ. ಅನುಭವ ಮಂಟಪದ ಎಲ್ಲ ಶರಣ ಶರಣೀಯರು ಅಕ್ಕನಿಗೆ ಎಲ್ಲಿಲ್ಲದ ಗೌರವವನ್ನು ಕೊಟ್ಟಿರುವಂಥದ್ದು ಅವರ ವಚನಗಳಿಂದ ತಿಳಿದು ಬರುತ್ತೆ. ಹಾಗಂತ ಅಕ್ಕನಿಗೆ ಲೌಕಿಕ ಪ್ರಪಂಚದಲ್ಲಿ ಶರಣರ ಹಾಗೆ ಎಲ್ಲರೂ ಸಮಾನ ಗೌರವ ಕೊಟ್ಟಂಥ ನಿದರ್ಶನಗಳೇನಿಲ್ಲ. ಅವಳು ಹುಟ್ಟಿದ ಮನೆ ಬಿಟ್ಟು ಕೌಶಿಕನ ಅರಮನೆ ಸೇರಿದ್ದೇ ಒಂದು ರೋಮಾಂಚನಕಾರಿ ಕಥೆ. ಕೌಶಿಕ ರಾಜ ಅಕ್ಕನ ಭಾವನೆಗಳಿಗೆ ವಿರುದ್ಧವಾಗಿ ನಡ್ಕೊಂಡಾಗ ಅವಳು ದಿಗಂಬರಿಯಾಗಿ ಅರಮನೆಯನ್ನೇ ತ್ಯಜಿಸ್ತಾಳೆ. ಮುಂದೆ ಏನು ಅನ್ನುವಂಥ ಪ್ರಶ್ನೆಗೆ ಚನ್ನಮಲ್ಲಿಕಾರ್ಜುನ ದೇವನ ಶೋಧ ಅನ್ನುವಂಥ ಗಟ್ಟಿ ನಿಲುವು ಅವಳದು. ಏಕಾಂಗಿಯಾಗಿ ಅರಮನೆಯಿಂದ ಹೊರಬಂದಂಥ ಅಕ್ಕ ದಾರಿಯಲ್ಲಿ ಎದುರಿಸಿದಂತಹ ಸಂಕಷ್ಟಗಳು ಅವರ್ಣನೀಯ. ಆದರೆ ಆ ಯಾವ ಸಂಕಷ್ಟಗಳಿಗೂ ಅಕ್ಕ ಹೆದರಲಿಲ್ಲ. ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವನರಿತು ನಿಶ್ಚಿಂತನಾಗಿರು, ಫಲವಾದ ಮರನ ಕಲ್ಲಲ್ಲಿ ಇಡುವುದೊಂದು ಕೋಟಿ ಅಂತ ಹೇಳಿ ತನಿ ತಾನೇ ಸಮಾಧಾನ ಮಾಡಿಕೊಳ್ತಾಳೆ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಒಂದು ಗಟ್ಟಿ ನಿಲುವನ್ನ ತಾಳ್ತಾಳೆ. ಅವಳು ಏಕಾಂಗಿಯಾಗಿ ಉಡುತಡೆಯಿಂದ ಹೊರಟಾಗ ಆಕೆಯ ಗೆಳತಿಯರು, ತಂದೆ ತಾಯಿಗಳು, ಅಮ್ಮ ನೀನು ಉಡ್ಲಿಕ್ಕೆ ಬಟ್ಟೆ ಇಲ್ಲ, ತಗೋ ಬಟ್ಟೆ ಅಂತ ಕೊಟ್ಟರೆ ಅವುಗಳನ್ನು ನಿರಾಕರಿಸ್ತಾಳೆ. ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತಂದ್ರೆ ಯಾರು ನನ್ನ ಜೊತೆಗೆ ಬರೋದು ಬೇಡ ಅಂತ ಹೇಳ್ತಾಳೆ. ಆಯ್ತಮ್ಮ, ದಾರಿಯಲ್ಲಿ ಹಸಿವಾದರೆ, ಬಾಯಾರಿಕೆ ಆದರೆ ಏನು ಮಾಡ್ತೀಯ, ಎಲ್ಲಿ ಮಲಗ್ತೀಯ, ಏನು ಬಟ್ಟೆ ತೊಡ್ತೀಯ, ಇಂಥ ಪ್ರಶ್ನೆಗೆ ಅವಳ ಉತ್ತರ, ಹಸಿವಾದರೆ ಭಿಕ್ಷೆ ಬೇಡ್ಕೊಂಡು ತಿಂತೇನೆ, ಬಾಯಾರಿಕೆ ಆದರೆ ಕೆರೆ ಹಳ್ಳ ಬಾವಿಗಳಿದ್ದಾವು ಅವುಗಳ ನೀರು ಕುಡಿತೇನೆ, ಬಟ್ಟೆ ಬೇಕು ಅಂದ್ರೆ ಇಲ್ಲಿ ಯಾರಾದರೂ ಬಿಸಾಟಿದ ಬೆಟ್ಟಗಳಿರ್ತಾವೋ ಅವುಗಳನ್ನೇ ಉಡ್ತೇನೆ, ಇನ್ನು ಮಲಗಬೇಕು ಅಂತಂದ್ರೆ ಹಾಳು ದೇಗುಲಗಳದಾವು, ಇನ್ನು ನನ್ನ ಜೊತೆ ಸಂಗಾತಿ ಯಾರು ಅಂತಂದ್ರೆ ಚನ್ನಮಲ್ಲಿಕಾರ್ಜುನ ಇದ್ದಾನೆ. ಹೀಗೆ ಅವಳು ಹೇಳ್ತಾ ಇದ್ರು ಕೂಡ ಮುಂದುವರೆದು ತನ್ನ ಹಸಿವನ್ನ ಹಿಗ್ಗಿಸ್ಕೊಳ್ಳಿಕ್ಕೆ ಮನೆ ಮನೆ ಹೋಗಿ ಭಿಕ್ಷೆ ಬೇಡಿದಾಗ ಆ ಮನೆಯ ಜನ ನನ್ನನ್ನು ಹೇಗೆ ಕಾಣಬೇಕು, ಹೇಗೆ ಕಾಡಬೇಕು ಅಂತ ಕಲ್ಪನೆ ಮಾಡಿಕೊಳ್ಳುವಂಥ ಪರಿ ಇದೆಯಲ್ಲ, ನಿಜಕ್ಕೂ ಆಕೆಯ ಗಟ್ಟಿತನಕ್ಕೆ ಬೆರಗಾಗುವಂಥದ್ದು. ನಾನು ಮನೆ ಮನೆ ಮುಂದೆ ನಿಂತು ಅಮ್ಮ ತಾಯಿ ಹಸಿವಾಗಿದೆ, ಒಂದು ತುತ್ತು ಅನ್ನ ಕೊಡಿ ಅಂತ ಕೈ ಒಡ್ಡಿ ಬೇಡಬೇಕು. ಆಗ ಆ ಮನೆಯ ಜನರು, ನಿನಗೇನು ದಾಡಿಯಾಗಿದೆಯಮ್ಮ, ಭಿಕ್ಷೆ ಬೇಡ್ತೀಯಲ್ಲ, ದುಡ್ಡು ತಿನ್ನಕ್ಕಾಗಲ್ವಾ, ಭಿಕ್ಷೆ ಬೇಡಲಿಕ್ಕೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಛೀಮಾರಿ ಹಾಕಿ ನಿಂದಿಸಿ ಹೊರದಬ್ಬಬೇಕಂತೆ. ಅದರಲ್ಲೇ ಯಾರೋ ಒಬ್ಬ ಪಾಪ ಅಯ್ಯೋ ಹೆಣ್ಮಗಳು ಅಂತ ಹೇಳಿ ಕರುಣೆಯಿಂದ ಏನೋ ಸ್ವಲ್ಪ ಆಹಾರ ನೀಡಲಿಕ್ಕೆ ಮುಂದೆ ಬಂದರೆ ಅವ್ರು ಇನ್ನೇನು ನನ್ನ ಕೈಗೆ ಹಾಕಬೇಕು, ಹಾಕುವಾಗಲೇ ಅದು ನೆಲಕ್ಕೆ ಬಿದ್ದು ಹೋಗ್ಬೇಕಂತೆ.
ಅಯ್ಯೋ ನೆಲಕ್ಕೆ ಬಿತ್ತಲ್ಲ ಅಂತ ಹೇಳಿ ನಾನು ಬಗ್ಗಿ ಅದನ್ನು ತಗೋಬೇಕು, ಅಷ್ಟರಲ್ಲೇ ಒಂದು ನಾಯಿ ಬಂದು ಆ ಆಹಾರವನ್ನ ಕಚ್ಕೊಂಡು ಹೋಗಿ ತಿನ್ನೋಂತೆ ಮಾಡು ಅಂತ ಹೇಳ್ತಾಳೆ. ನೋಡಿ, ಆ ತಾಯಿಯ ಕಲ್ಪನೆಯನ್ನ. ಅಷ್ಟಾದರೂ ಅವಳು ಎದೆಗುಂದುವಂಥ ಹೆಣ್ಮಗಳಲ್ಲ. ಇದು ಏನ್ ತೋರಿಸ್ತಾ ಇದೆ ಅಂದ್ರೆ, ಬದುಕಿನಲ್ಲಿ ಸಾಕಷ್ಟು ಸಂಕಷ್ಟಗಳು, ವಿಪತ್ತುಗಳು ಮಾನವನಿಗೆ ಬರುವಂಥದ್ದು ಸಹಜ. ವಿಪತ್ತು ಬಂದುವು ಅಂತ ಹೇಳಿ ಮನುಷ್ಯ ಹೇಡಿಯಾಗಿ ಕೈ ಕಟ್ಕೊಂಡು ಕೂರಬಾರ್ದು. ಏನೇ ಬಂದರೂ ಧೈರ್ಯ ಮತ್ತು ಯುಕ್ತಿಯಿಂದ ಸಮಸ್ಯೆಗಳನ್ನು ಎದುರಿಸಬೇಕು. ಏನೇ ಬಂದರೂ ಕೂಡ ಅದು ನನ್ನ ಸತ್ವ ಪರೀಕ್ಷೆಗೆ, ನನ್ನನ್ನು ಗಟ್ಟಿಗೊಳಿಸ್ಲಿಕ್ಕೆ ಅಂತ ಪರಿಭಾವಿಸ್ಬೇಕಂತೆ. ಇಂಥ ಗಟ್ಟಿತನ, ಸ್ಥಿತಪ್ರಜ್ಞತ್ವ ಬಂದಾಗ ಬದುಕು ನೀರಸ ಅನ್ಸೋದಿಲ್ಲ. ಸವಾಲುಗಳೇ ಶಕ್ತಿಯನ್ನು ತುಂಬುತ್ತವು. ಅಕ್ಕ ಒಬ್ಬ ಹೆಣ್ಮಗಳಾಗಿ, ಅದು ನವತಾರುಣ್ಯದ ಸುಂದರ ಯುವತಿಯಾಗಿ ಲೋಕವನ್ನ ಎದುರಿಸಿದಂಥ ರೀತಿ ಇದೆಯಲ್ಲ, ಇದು ಎಲ್ಲ ಮಹಿಳೆಯರಿಗೆ ಆತ್ಮಬಲ, ಮನೋಬಲವನ್ನು ತಂದುಕೊಡುವಂಥದ್ದು. ಅಕ್ಕ ಸ್ತ್ರೀವಾದಿಯಾಗಿ ಸ್ತ್ರೀ ಕುಲಕ್ಕೆ ಕಲಶಪ್ರಾಯವಾದಂಥವಳು, ಶರಣಸತಿ ಲಿಂಗಪತಿ ಅನ್ನುವಂಥ ತತ್ವಕ್ಕೆ ಬದ್ಧಳಾದವಳು, ಲೌಕಿಕ ವಿಷಯ ವಾಸನೆಗಳಿಂದ ಮುಕ್ತಳಾದಂಥ ಅಕ್ಕ ಈ ಸಾವ ಕೆಡುವ ಗಂಡರ್ನೊಯ್ದು ಒಲೆಯೊಳಗಿಕ್ಕು ಅನ್ನುವಂಥ ದಿಟ್ಟತನವನ್ನ ತೋರ್ತಾಳೆ. ಚಿಕ್ಕ ವಯಸ್ಸಿನಲ್ಲೇ ಅನುಭಾವಿ ಅಲ್ಲಮರ ಪ್ರಶ್ನೆಗೆ ಅವಳು ಕೊಡುವಂಥ ಉತ್ತರ ಆ ಅಕ್ಕನ ಮನೋಬಲ, ಆತ್ಮಬಲ ಮತ್ತೆ ದಿಟ್ಟತನದ ಪ್ರತೀಕ ಅಂತ ಕಾಣುತ್ತೆ. ಅನುಭವ ಮಂಟಪಕ್ಕೆ ಪ್ರವೇಶ ಪಡೆಯುವಾಗ ಪ್ರಭುದೇವರು ಬೆಂಕಿ ಉಗುಳುವಂಥ ಪ್ರಶ್ನೆಗಳನ್ನೇ ಕೇಳ್ತಾರೆ. ಅವರ ಪ್ರಶ್ನೆಗೆ ಅಷ್ಟೇ ನೇರವಾಗಿ ಸ್ಪಷ್ಟವಾಗಿ ಉತ್ತರ ನೀಡ್ತಾಳೆ ಅಕ್ಕ. ಅವ್ರು ಕೇಳ್ತಾರೆ, ನಿನ್ನ ದೇಹದ ಮೋಹ ಇಲ್ಲ ಅಂತ ಅಂದಮೇಲೆ ಈ ದೇಹಕ್ಕೆ ಕೂದಲು ಮರೆ ಯಾಕೆ ಮಾಡ್ಕೊಂಡಿದೀಯಾ? ಇಂಥ ಪ್ರಶ್ನೆ ಎದುರಾದಾಗ ಉತ್ತರ ಕೊಡ್ಲಿಕ್ಕೆ ಎಂಥವ್ರಾದ್ರೂ ತತ್ತರಿಸ್ಬೇಕು. ಆದ್ರೆ ಅಕ್ಕ ಹೇಳ್ತಾಳೆ, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿದೆ, ಇದಕ್ಕೆ ನೋವೇಕೆ ಕಾಡದಿರಣ್ಣ. ನನ್ನ ದೇಹಕ್ಕೆ ಕೂದಲು ಮರೆ ಮಾಡಿರುವಂಥ ಉದ್ದೇಶ ನನ್ನ ದೇಹದ ಸೌಂದರ್ಯ ಮತ್ತು ಕಾಮನ ಮುದ್ರೆಯನ್ನ ಕಂಡು ನಿಮ್ಮ ಮನಸ್ಸಿಗೆ ಆ ಕಾಮನೆಗಳು ಕಾಡಬಾರ್ದು ಅನ್ನುವಂಥ ಭಾವದಿಂದ ಮುಚ್ಚಿದ್ದೇನೆ ಹೊರತಾಗಿ ಬೇರೆದಕ್ಕಲ್ಲ ಅಂತ ಹೇಳಿ ಆ ದಿಟ್ಟತನದ ನುಡಿಗಳನ್ನು ಕೇಳಿದಾಗ ಆಶ್ಚರ್ಯ ಆಗುತ್ತೆ. ಅಕ್ಕನ ಇಂಥ ವೈಚಾರಿಕ ಅನುಭಾವಿಕ ಎದೆಗಾರಿಕೆಯನ್ನು ನಮ್ಮ ಎಲ್ಲ ತಾಯಂದರು ಮೈಗೂಡಿಸ್ಕೊಂಡ್ರೆ ಬಹುಶಃ ಅವರು ಕೂಡ ಅಕ್ಕನ ಹಾಗೆ ತಲೆ ಎತ್ತಿ ಬಾಳಲಿಕ್ಕೆ ಸಾಧ್ಯ ಆಗುತ್ತೆ.
ಮನೆ ಮನೆ ದಪ್ಪದೆ ಕೈಗೊಡ್ಡಿ ಬೇಡುವಂತೆ ಮಾಡಯ್ಯ, ಮನೆ ಮನೆ ದಪ್ಪದೆ ಕೈಗೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ಇಕ್ಕಿದಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದಡೆ ನಾನೆತ್ತಿ ಕೊಂಬುದಕ್ಕೆ ಮುನ್ನವೇ, ನೆಲಕ್ಕೆ ಬಿದ್ದಡೆ ನಾನೆತ್ತಿ ಕೊಂಬುದಕ್ಕೆ ಮುನ್ನವೇ, ಸುನೆ ಎತ್ತಿ ಕೊಂಬಂತೆ ಮಾಡ, ಸುನೆಗೆತ್ತಿ ಕೊಂಬಂತೆ ಮಾಡ, ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ. ಮನೆ ಮನೆ ತಪ್ಪದೆ ಕೈಗೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದಡೆ ನಾನೆತ್ತಿ ಕೊಂಬುದಕ್ಕೆ ಮುನ್ನವೇ, ಸುನೆ ಎತ್ತಿ ಕೊಂಬಂತೆ ಮಾಡ, ಸುನೆಗೆತ್ತಿ ಕೊಂಬಂತೆ ಮಾಡ, ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ, ಚೆನ್ನ ಮಲ್ಲಿಕಾರ್ಜುನ. ಕೇಳ ಬನ್ನಿ, ಕೇಳ ಬನ್ನಿ ವಚನ ಸಂದೇಶ. ಕೇಳ ಬನ್ನಿ, ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ.